ವಿಮಾನಯಾನ ಗ್ರಾಮೀಣ ಪ್ರದೇಶದ ಜನತೆಗೆ, ಅದರಲ್ಲೂ ವಿಶೇಷವಾಗಿ ಬಡ ಮಕ್ಕಳಿಗೆ ಗಗನ ಕುಸುಮವೇ ಸರಿ. ಆದರೂ ಸಹ ಮಕ್ಕಳು ಆಗಸದಲ್ಲಿ ಸಂಚರಿಸುವ ವಿಮಾನಗಳನ್ನು ನೋಡಿ ಕಣ್ತುಂಬಿಕೊಂಡು ನಾವೆಂದೂ ಈ ರೀತಿ ಹಾರುತ್ತೇವೆ ಎಂಬ ಕನಸು ಕಾಣುವುದು ಸಹಜ. ಅಂತಹ ಮಕ್ಕಳ ವಿಮಾನ ಸಂಚಾರದ ಕನಸು ಇದೀಗ ನನಸಾಗುತ್ತಿದೆ. ಈ ಕುರಿತು ಒಂದು ವರದಿ.
ಶಾಲಾ ಮಕ್ಕಳಲ್ಲಿ ಸ್ಪರ್ಧಾತ್ಮಕ ಮನೋಭಾವ ಬೆಳೆಸುವ ಸಲುವಾಗಿ ಕೊಪ್ಪಳ ತಾಲೂಕಿನ ಬಹದ್ದೂರ್ ಬಂಡಿ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಇಪ್ಪತ್ನಾಲ್ಕು ಮಂದಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸ್ವಂತ ವೆಚ್ಚದಲ್ಲಿ ವಿಮಾನದಲ್ಲಿ ಪ್ರಯಾಣ ಮಾಡಿಸಲು ಶಾಲೆಯ ಮುಖ್ಯ ಶಿಕ್ಷಕ ಬೀರಪ್ಪ ಅಂಡಗಿ ಅವರು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಶಾಲೆಯಲ್ಲಿರುವ ಇನ್ನೂರ ಇಪ್ಪತ್ತು ಮಕ್ಕಳಿಗೆ ಬೇರೊಂದು ಶಾಲೆಯ ಶಿಕ್ಷಕರಿಂದ ಸ್ಪರ್ಧಾತ್ಮಕ ಪರೀಕ್ಷೆ ನಡೆಸಿ ಅವರು ನೀಡಿರುವ ಫಲಿತಾಂಶದ ಆಧಾರದಲ್ಲಿ ಐದರಿಂದ ಎಂಟನೇ ತರಗತಿಯವರೆಗೂ ಪ್ರತಿ ತರಗತಿಗೆ ಆರು ಮಕ್ಕಳಂತೆ ಒಟ್ಟು ಇಪ್ಪತ್ನಾಲ್ಕು ಮಂದಿ ಮಕ್ಕಳನ್ನು ವಿಮಾನ ಪ್ರಯಾಣಕ್ಕೆ ಆಯ್ಕೆ ಮಾಡಿಕೊಂಡಿದ್ದಾರೆ. ಈ ಮಕ್ಕಳನ್ನು ಡಿಸೆಂಬರ್ ಇಪ್ಪತ್ತಾರರ ಶುಕ್ರವಾರ ವಿಜಯನಗರದ ಜಿಂದಾಲ್ ವಿಮಾನ ನಿಲ್ದಾಣದಿಂದ ಬೆಂಗಳೂರು ನಗರಕ್ಕೆ ಪ್ರಯಾಣ ಬೆಳೆಸಿ ಎರಡು ದಿನಗಳ ಕಾಲ ಬೆಂಗಳೂರಿನ ವಿವಿಧ ಪ್ರವಾಸಿ ತಾಣಗಳನ್ನು ವೀಕ್ಷಿಸಿ ತಮ್ಮ ಊರಿಗೆ ಹಿಂದಿರುಗಲಿದ್ದಾರೆ. ಈ ಕುರಿತು ಮಾತನಾಡಿದ ಮುಖ್ಯ ಶಿಕ್ಷಕ ಬೀರಪ್ಪ ಅಂಡಗಿ, ಈ ಗ್ರಾಮದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಕಟ್ಟಡ ಕಾರ್ಮಿಕರು, ಕೂಲಿ ಕಾರ್ಮಿಕರ ಮಕ್ಕಳಿದ್ದಾರೆ. ಅವರ ಪೋಷಕರಿಂದ ಸಾಧ್ಯವಾಗದಂತಹ ವಿಮಾನಯಾನ ಪ್ರಯಾಣ ಮಾಡಿಸುವ ಮೂಲಕ ಅವರಲ್ಲಿ ಸ್ಪರ್ಧಾತ್ಮಕ ಜಗತ್ತನ್ನು ಎದುರಿಸುವಂತೆ ಮಾಡುವುದು ನನ್ನ ಉದ್ದೇಶವಾಗಿದೆ. ಅದಕ್ಕಾಗಿ ನಾಲ್ಕು ಲಕ್ಷ ರೂಪಾಯಿವರೆಗೂ ವೆಚ್ಚವಾಗಲಿದ್ದು, ಪೋಷಕರಿಂದ ಹಣ ಪಡೆಯದೆ ಸ್ವಂತ ಈ ಕಾರ್ಯಕ್ಕೆ ಮುಂದಾಗಿದ್ದೇನೆ ಎಂದರು.
ನನಗ ಆತ್ಮತೃಪ್ತಿ ಇದೆ. ಸುಮಾರು ನಾಲ್ಕರಿಂದ ಐದು ಲಕ್ಷ ಖರ್ಚಾದ್ರೂ ಕೂಡ ನನಗೆ ಆತ್ಮತೃಪ್ತಿ ಇದೆ. ಅಂದ್ರೆ ನಾನು ಆ, ತೆಗೆದುಕೊಳ್ಳುವ ಏನೋ ಸಂಬಳ ಅಂದ್ರೆ ನಾನು ಮಕ್ಕಳನ್ನ ತೆಗೆದುಕೊಳ್ಳಿ ಮಕ್ಕಳನ್ನೇ ಕರ್ಕೊಂಡೋಗಿ ಅದರ ಋಣ ತೀರ್ಸ್ಬೇಕನ್ನೋ ಉದ್ದೇಶಕ್ಕೋಸ್ಕರ ನನಗಿತ್ತು ಆ ಹಂಬಲ ನನಗಿತ್ತು. ಅದು ಈಗ ನನಗೆ ಈ ಕಾರ್ಯ ಮಾಡೋದ್ರಿಂದ ನನಗೆ ತೃಪ್ತಿ ಇದೆ. ಇನ್ನೂ ವಿನೂತನವಾದ ಕಾರ್ಯಗಳನ್ನು ಮಾಡಕ್ಕಿದು ನನಗೆ ಸಹಾಯ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಅಧ್ಯಕ್ಷ ಮಂಜುನಾಥ್ ಕುರಿ, ಗ್ರಾಮದಲ್ಲಿ ಬಡ ಮಕ್ಕಳು ಹೆಚ್ಚಾಗಿದ್ದು ಅವರಿಗೆ ಶಿಕ್ಷಣ ಮತ್ತು ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಸ್ಪರ್ಧೆಗೆ ಅವಕಾಶ ಕಲ್ಪಿಸುವ ಸಲುವಾಗಿ ಮುಖ್ಯೋಪಾಧ್ಯಾಯರು ಮಕ್ಕಳ ವಿಮಾನ ಪ್ರಯಾಣಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಮಕ್ಕಳು ಮತ್ತು ಪೋಷಕರಲ್ಲಿ ಸಂತಸ ತುಂಬಿದೆ ಎಂದರು.
ನಾಲ್ಕು ಲಕ್ಷ ರೂಪಾಯಿ ಅಮೌಂಟ್ ಅನ್ನ ಇಟ್ಟು ಇವತ್ತು ಕರ್ಕೊಂಡ್ ಹೊಂಟಾರ. ಅದು ನಮ್ಮೂರಿಗೆ ಒಂದು ಇವ್ರ ಸರ್ ಬಂದ ನಮ್ಗೊಂದು ಮಾಣಿಕ್ಯ ಅನ್ನೋದು ರೀ. ಯಾಕಂದ್ರೆ ನಮ್ಮ ನಮ್ಮೂರ್ ಸ್ಕೂಲ್ ಯಾವ ಟೂರ್ ಹೋಗಿಲ್ಲ. ಆಮೇಲೆ ನಾವು ಕೂಡ ಯಾವುದೇ ವಿಮಾನಿಗೆ ಹೋಗೋದ ಪ್ರಯತ್ನನೇ ಇಲ್ಲ. ಅಷ್ಟು ಸುಲಭ ಯಾರಿಗೆ ಹೋಗನ್ ಆಗಲ್ಲ. ಇವತ್ತು ನಮ್ಮ ಮಕ್ಕಳು ಹೋಗವ ಅಂದ್ರೆ ಬಹಳ ನಮ್ಗೆ ಖುಷಿ ರೀ. ನಮ್ಮ ಊರಿಗೆ ಊರಿಗೆಲ್ಲರಿಗೂ ಖುಷಿ ತಂದ ವಿಷಯ ರೀ.
ಮಕ್ಕಳ ಪೋಷಕರಾದ ಮಬುಬಿ ಮುಲ್ಲಾ ತಮ್ಮ ಇಬ್ಬರು ಮಕ್ಕಳು ವಿಮಾನ ಪ್ರಯಾಣಕ್ಕೆ ಆಯ್ಕೆಯಾಗಿದ್ದು, ನಾವು ಜೀವನದಲ್ಲಿ ಕಾಣದ ಕನಸನ್ನು ಶಾಲೆಯ ಮುಖ್ಯ ಶಿಕ್ಷಕರು ನನಸಾಗುವಂತೆ ಮಾಡುತ್ತಿರುವುದು ಸಂತೋಷದ ವಿಚಾರವಾಗಿದೆ ಎಂದರು.
ಯಾವಾಗೂ ಕಂಡಿದ್ದಿಲ್ರಿ ಅದು ವಿಮಾನ ಹೋಗ್ಬೇಕು ಅನ್ನೋದು ಕನಸಿನಾಗೂ ಇದ್ದಿದ್ದಿಲ್ರಿ ನಮ್ಗೆ. ಅವ್ರು ಕರ್ಕೊಂಡ್ ಹೊಂಟ್ರಂತ ಬಾಳ ಖುಷಿ ಆಗಿತ್ರಿ ನಮಗ. ಇವು ನಮ್ ಹುಡುಗರಂತ್ರ ಸೆಲೆಕ್ಷನ್ ಆಗಿದ್ಕ ತುಂಬಾ ತುಂಬಾ ಖುಷಿ ಆಗ್ಬಿಟ್ಟೈತ್ರಿ ನಮ್ಗ. ಹಂಗಾಗಿ ಅವ್ರು ಬೀರಪ್ಪ ಸರ್ಗೆ ನಾವು ಧನ್ಯವಾದಗಳು ಹೇಳ್ತೇವ್ರಿ.
ವಿದ್ಯಾರ್ಥಿನಿ ವೇದಾವತಿ ಮಕ್ಕಳಲ್ಲಿನ ಓದುವ ಹವ್ಯಾಸ ಹೆಚ್ಚಿಸಲು ವಿಮಾನದಲ್ಲಿ ಪ್ರಯಾಣ ಮಾಡಲು ಅವಕಾಶ ಕಲ್ಪಿಸುವುದಾಗಿ ಮುಖ್ಯ ಶಿಕ್ಷಕರು ತಿಳಿಸಿದ್ದರು. ಅದಕ್ಕಾಗಿ ನಡೆದ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಗಳಿಸಿದ್ದು ಇದೀಗ ವಿಮಾನ ಪ್ರಯಾಣಕ್ಕೆ ಆಯ್ಕೆಯಾಗಿದ್ದೇನೆ, ತುಂಬಾ ಸಂತೋಷವಾಗುತ್ತಿದೆ ಎಂದರು.
ನಮ್ಮ ಶಾಲೆಯಲ್ಲಿ ವಿಮಾನ ವಿಮಾನಯಾನದಲ್ಲಿ ಕರೆದುಕೊಂಡು ಹೋಗೋದಕ್ಕೆ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಪರೀಕ್ಷೆಯನ್ನು ಬರೆಸಿದ್ದರು. ಅದಕ್ಕೆ ನಮ್ಮ ಶಾಲೆಯ ಶಿಕ್ಷಕರನ್ನು ಉಪಯೋಗಿಸಿದ್ದಿಲ್ಲ. ಇನ್ನು ಬೇರೆ ಶಾಲೆಯ ಶಿಕ್ಷಕರನ್ನು ಕರೆದುಕೊಂಡು ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಂದ ಎಲ್ಲ ವಿದ್ಯಾರ್ಥಿಗಳಿಂದ ಪರೀಕ್ಷೆಯನ್ನು ಬರೆಸಿದ್ದರು. ನಮಗೆ ಬಹಳ ಸಂತೋಷವಾಗುತ್ತಿದೆ.
ತಮ್ಮ ವಿಮಾನಯಾನದ ಕನಸು ನನಸಾಗುತ್ತಿದೆ ಎಂಬ ಖುಷಿಯ ಅಲೆಯಲ್ಲಿ ತೇಲುತ್ತಿರುವ ಮಕ್ಕಳ ಸಂತೋಷ ಮತ್ತಷ್ಟು ಹೆಚ್ಚಾಗಲಿ, ಇದರಿಂದ ಅವರ ಜ್ಞಾನ ಮತ್ತಷ್ಟು ವಿಸ್ತಾರವಾಗಿ ಓದಿಗೆ ಹೆಚ್ಚಿನ ಅನುಕೂಲವಾಗಲಿ ಎಂಬುದು ಎಲ್ಲರ ಹಾರೈಕೆಯಾಗಿದೆ.